ಹಾಯ್ ಎಲ್ಲರಿಗೂ Kavitha Kirana Lokaಕ್ಕೆ ಸ್ವಾಗತ. ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಆರಾಧನೆ ಮಾಡೋದು ತುಂಬಾ ವಿಶೇಷ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಅಖಂಡ ದೀಪಾರಾಧನೆಯನ್ನು ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಮತ್ತು ಅಖಂಡ ದೀಪಾರಾಧನೆ ಮಾಡುವಾಗ ಯಾವ ರೀತಿಯ ನಿಯಮಗಳನ್ನ ನಾವು ಅನುಸರಿಸಬೇಕು, ಮಡಿ ಮೈಲಿಗೆಯನ್ನು ನಾವು ತುಂಬ ಎಚ್ಚರಿಕೆಯಿಂದ ನೋಡ್ಕೋಬೇಕು ಅನ್ನೋ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೆಲವೊಂದು ವೀಡಿಯೋಗಳನ್ನ ಮಾಡೋದಕ್ಕೆ ಇನ್ನು ಮುಂದೆ ತುಂಬಾ ಸಪೋರ್ಟ್ ಸಿಕ್ದಂಗಾಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಅಖಂಡ ದೀಪಾರಾಧನೆಯನ್ನು ನಾವು ಮನೆಯಲ್ಲಿ ಮೊದಲಿಗೆ ಹಚ್ಚುವುದರಿಂದ ತುಂಬಾ ಶಾಂತಿ ವಾತಾವರಣ ಅನ್ನೋದು ನಮಗೆ ಸಿಗುತ್ತೆ. ಮನಸ್ಸಿನಲ್ಲಿ ಎಷ್ಟೇ ನೋವು, ಸಂಕಟ ಅನ್ನೋದು, ದಾರಿದ್ರ್ಯತನ ಅನ್ನೋದು ಇದ್ರೂ ಕೂಡ ಅಖಂಡ ದೀಪಾರಾಧನೆಯನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಅದೆಲ್ಲ ಅದು ಕಷ್ಟಗಳೆಲ್ಲ ಕಳೆದು ಒಂದು ಸುಖ ಸಮೃದ್ಧಿಯಾದ ಒಂದು ಜೀವನ ನಮಗೆ ಕರುಣಿಸುತ್ತೆ ಅಂತಲೇ ಹೇಳ್ಬೋದು. ದುರ್ಗಾದೇವಿ ನಮಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯವನ್ನು ಕೊಟ್ಟು ನಮಗೆ ಸುಖ ಸಮೃದ್ಧಿ ಆರೋಗ್ಯ ಆಯಸ್ಯವನ್ನು ಕೊಡ್ತಾಳೆ ಅಂತ ಹೇಳ್ತಾರೆ. ಈ ದುರ್ಗಾದೇವಿಯನ್ನು ನಾವು ಒಂಬತ್ತು ದಿನ ನಾವು ಯಾವ ರೀತಿ ಕಳಸ ಘಟಸ್ಥಾಪನೆಯನ್ನು ಮಾಡಿ ಹಾಗೆಯೇ ಅಖಂಡ ದೀಪವನ್ನು ಆರಾಧನೆಯನ್ನು ಮಾಡಬೇಕು ಅಂತ ನಾನು ಹಿಂದಿನ ದಿನಗಳಲ್ಲಿ ನಾನು ಕಳಸ ಘಟಸ್ಥಾಪನೆ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಯಾವ ರೀತಿ ಅಖಂಡ ದೀಪಾರಾಧನೆಯನ್ನು ಮಾಡೋದಕ್ಕೆ ತಯಾರಿನ ಮಾಡ್ಕೊಬೇಕು, ಪೂರ್ವ ಸಿದ್ಧತೆಯನ್ನು ಮಾಡಬೇಕು ಅನ್ನೋ ವಿಧಾನಗಳನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ದಿನದಲ್ಲಿ ನಾವು ಯಾವ ನಿಯಮಗಳನ್ನ ನಾವು ಪಾಲಿಸಬೇಕು ಅಂತ ನೋಡಿದರೆ, ನಾವು ಮೊದಲನೇ ಒಂಬತ್ತು ದಿನ ಈ ದೀಪವನ್ನು ಆರಾಧನೆ ಮಾಡಬೇಕಾದ್ರಿಂದ ಹೆಚ್ಚಿನ ಮಟ್ಟಿಗೆ ಮಹಿಳೆಯರೇ ಇದನ್ನು ಮಾಡ್ತಾರೆ. ಅಂದರೆ ಅವರಿಗೆ ಸ್ವಲ್ಪ ಪೀರಿಯಡ್ಸ್ ಟೈಮ್ ಅನ್ನೋದು ಸರ್ವೇ ಸಾಮಾನ್ಯ. ಇವಾಗ ಇವಾಗ ಮಹಿಳೆಯರಲ್ಲಿ ಅದೇನು ದೊಡ್ಡ ಸಮಸ್ಯೆ ಏನಲ್ಲ. ಆದರೆ ಈ ದೀಪವನ್ನು ಆರಾಧನೆ ಮಾಡ್ಬೇಕಾದ್ರೆ ಫಸ್ಟೇ ಹೇಳಿದೀವಿ ಮಡಿ ಮೈಲ್ಗೆ ಅಂತ. ಅಕಸ್ಮಾತ್ ನವರಾತ್ರಿ ಒಳಗಡೆನೆ ಯಾರೋ ಪೀರಿಯಡ್ಸ್ ಆಗಿದ್ರೆ ಅದು ಒಂಬತ್ತು ದಿನ ಕಂಪ್ಲೀಟಾಗಿ ಅದು ಕ್ಲಿಯರ್ ಆಗಿರಬೇಕು, ಅಂಥವ್ರು ಮಾತ್ರ ಈ ದೀಪವನ್ನು ಆರಾಧನೆ ಮಾಡಿ. ಕೆಲವೊಬ್ಬರಿಗೆ ಮೂರು ದಿನ, ನಾಲ್ಕು ದಿನ, ಐದು ದಿನ ಆಗಿರುತ್ತೆ, ಅವರು ಈ ದೀಪವನ್ನು ಆರಾಧನೆ ಮಾಡ್ತಾರೆ. ಅದೆಲ್ಲ ನಿಜವಾಗ್ಲೂ ಒಳ್ಳೇದಲ್ಲ, ಆ ಥರ ಮಾಡಬೇಡಿ. ಇದ್ರ ಜೊತೆಗೆ ಈ ದೀಪವನ್ನು ಆರಾಧನೆಯನ್ನು ಯಾರ ಮನೆಯಲ್ಲಿ ಮಾಡ್ತಾರೋ, ಯಾರು ಮಾಡ್ತಾರೋ ಅವರು ಮುಖ್ಯವಾಗಿ ಬ್ರಹ್ಮಚರ್ಯವನ್ನು ಪಾಲಿಸುವುದು ಕಡ್ಡಾಯ ಅಂತಲೇ ಹೇಳ್ಬೋದು. ಹಾಗೆಯೇ ಈ ದೀಪವನ್ನು ಆರಾಧನೆಯನ್ನು ಯಾರ ಮನೆಯಲ್ಲಿ ಮಾಡ್ತಾರೋ ಮಾಂಸಾಹಾರವನ್ನು ಕೂಡ ಸೇವನೆಯನ್ನು ಮಾಡ್ಬೋದು. ಹಾಗೆಯೇ ಒಂದು ಮದ್ಯಪಾನ ಆಗಿರ್ಬೋದು, ಈ ಥರ ಯಾವುದೇ ಕೂಡ ಒಂದು ಕೆಟ್ಟ ಚಟಗಳನ್ನು ಕೂಡ ಮಾಡಬಾರ್ದು ಅಂತಲೇ ಹೇಳ್ಬ ಹೇಳ್ಬೋದು. ಈ ದೀಪವನ್ನು ಆರಾಧನೆಯನ್ನು ಮಾಡಬೇಕಾದ್ರೆ ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ, ಮಡಿ ಮೈಲಿಗೆಯಿಂದ ಮಾಡಬೇಕು ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಹಾಗೆಯೇ ಇದು ಹಗಲು ರಾತ್ರಿ ಎರಡು ಹೊತ್ತೂ ಕೂಡ ಇದು ಉರಿಬೇಕು. ಒಂಬತ್ತು ದಿನ ಇದು ಸತತವಾಗಿ ನಿರಂತರವಾಗಿ ಉರಿಬೇ ಉರಿಬೇಕು. ಯಾವುದೇ ಕಾರಣಕ್ಕೂ ಇದು ಮಧ್ಯದಲ್ಲಿ ಆರು ಹೋಗದೇ ರೀತಿಲಿ ನೀವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ರೀತಿ ತುಂಬ ಶಾಂತವಾಗಿ ಒಂಬತ್ತು ದಿನ ಅಖಂಡ ದೀಪ ಉರಿಬೇಕಾದ್ರೆ ನೀವು ಯಾವ ರೀತಿ ನೀವು ತುಂಬ ಶಾಂತವಾಗಿ ಉರಿಬೇಕು ಅಂದರೆ ಯಾವ ರೀತಿ ಎಣ್ಣೆನ ಹಾಕಬೇಕು, ಯಾವ ರೀತಿ ಕಿಟ್ಟನ್ನು ತೆಗಿಬೇಕು ಅಂತ ನಾನು ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಒಂಬತ್ತು ದಿನ ನೀವು ಈ ರೀತಿ ನೀವು ದೀಪವನ್ನು ಆರಾಧನೆ ಮಾಡ್ಕೊಬೇಕಾದ್ರೆ ನೀವು ಮಣ್ಣಿನ ದೀಪ ಆಗಿರ್ಬೋದು ಅಥವಾ ಹಿತ್ತಾಳೆ ದೀಪ ಆಗಿರ್ಬೋದು, ತಾಮ್ರ ದೀಪನ ತಗೊಳ್ಳಿ. ಸ್ವಲ್ಪ ದೀಪ ಅಗಲವಾಗಿರಲಿ, ಅಂದರೆ ತುಂಬಾ ಏನು ಅಗಲವಾಗಿರೋದು ಬೇಡ, ಸ್ವಲ್ಪ ನೋಡ್ಕೊಂಡು ಮೀಡಿಯಮ್ ಸೈಜಲ್ಲಿ ತಗೊಳ್ಳಿ. ಹಾಗೆಯೇ ಮೂತಿ ತುಂಬಾ ಚೂಪಾಗಿರಬೇಕು. ಅಂದರೆ ಅಂದರೆ ದೀಪ ಉರಿಯುವಂಥ ಮುಂಭಾಗ ಬತ್ತಿ ಹಾಕ್ತೀವಲ್ಲ, ಅದು ಸ್ವಲ್ಪ ಚೂಪಾಗಿರಬೇಕು. ಅಂದರೆ ನೀವು ತುಂಬ ಅಗಲವಾಗಿರೋ ತೊಗೊಂಬಿಟ್ರೆ ಅದು ಬತ್ತಿ ಏನನ್ ಏನಾಗುತ್ತೆ ಅಂದರೆ ಎಣ್ಣೆ ಹಾಕೋದ್ರಿಂದ ನಾವು ಹಿಂದಕ್ಕೆ ಎಳ್ಕೊಳ್ಳುತ್ತೆ, ಆವಾಗ ಬೇಗ ಆರೋಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಸ್ವಲ್ಪ ಈ ಥರ ದೀಪನ ತೊಗೊಳೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ನೀವು ಕಿಟ ತೆಗಿಬೇಕಾದ್ರೆ, ಯಾಕಂದರೆ ಒಂಬತ್ತು ದಿನ ಈ ದೀಪ ಉರಿಬೇಕಂದ್ರೆ ಕಿಟ ತೆಗಿತಾನೆ ಇರಬೇಕು. ಆ ಟೈಮಲ್ಲಿ ನೀವು ಫಸ್ಟೇ ಸ್ವಲ್ಪ ಬತ್ತಿಯನ್ನು ಮುಂದಕ್ಕೆ ಎಳ್ಕೊಂಡು ಆಮೇಲೆ ಸ್ವಲ್ಪ ನೀವು ಕತ್ರಿನೋ ಅಥವಾ ಏನಾದ್ರು ಸರಿ ಸ್ವಲ್ಪ ಚೂಪಾಗಿರೋ ತೊಗೊಂಡು ಮುಂದೆದ ಕಿಡಿನೆಲ್ಲ ಸ್ವಲ್ಪ ಉದುರಿಸಿ ಅದಾದಮೇಲೆ ನೀವು ಎಣ್ಣೆ ಬಿಟ್ಟರೆ ತುಂಬಾ ಒಳ್ಳೆಯದು. ಮತ್ತು ನೀವು ಮನೇಲಿ ಇಷ್ಟೊಂದು ಮಡಿ ಮೈಲಿಗೆನ ಅನುಸರಿಸೋದಕ್ಕೆ ಆಗದೇ ಇಲ್ಲ ಅಂತನ್ನೋರು ನಲ್ ಒಂಬತ್ತು ದಿನವೂ ಕೂಡ ಕೆಲವೊಂದು ದೇವಸ್ಥಾನಗಳಲ್ಲಿ ಈ ಅಖಂಡ ದೀಪವನ್ನು ಆರಾಧನೆಯನ್ನು ಮಾಡ್ತಾರೆ. ಅಂಥ ದೇವಸ್ಥಾನಗಳಿಗೆ ನೀವು ಹೋಗಿ ಎಣ್ಣೆಯನ್ನು ನೀವು ಒಂದು ತುಪ್ಪ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ನೀವು ಅಲ್ಲಿಗೆ ಹೋಗಿ ಸ್ವಲ್ಪನಾದರೂ ಸರಿ ನೀವು ತೊಗೊಂಡೋಗಿ ಆ ದೀಪಕ್ಕೆ ಹಾಕಿ ಬಂದರೆ ನೀವು ಒಂದು ಮನೆಯಲ್ಲೇ ನೀವು ಅಖಂಡ ದೀಪವನ್ನು ಆರಾಧನೆಯನ್ನು ಮಾಡಿದಷ್ಟು ನಿಮಗೆ ಒಂದು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ದೀಪ ತುಂಬ ಶಾಂತವಾಗಿ ಒಂಬತ್ತು ದಿನ ಉರಿಬೇಕಂದ್ರೆ ಯಾವ ಎಣ್ಣೆನ ಯೂಸ್ ಮಾಡ್ಕೊಬೇಕು ಅಂದರೆ ತುಂಬ ಮುಖ್ಯವಾಗಿ ಹಸುವಿನ ತುಪ್ಪ ಮತ್ತು ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ನೀವು ಬಳಸೋದ್ರಿಂದ ಒಂದು ಪೂಜೆ ಒಂದು ಸಂಪೂರ್ಣವಾದ ನೀವು ಫಲವನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಇವು ತುಂಬಾ ಶ್ರೇಷ್ಠವಾದ ಎಣ್ಣೆ ಅಂತಲೇ ಹೇಳ್ಬೋದು ಪೂಜೆಗೆ. ಆದ್ದರಿಂದ ಇಂಥ ಎಣ್ಣೆಗಳನ್ನ ನೀವು ಬಳಸ್ಕೊಳ್ಳಿ. ನೋಡಿದ್ರಲ್ವ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ತುಂಬ ಹೆಚ್ಚಿನ ಮಾಹಿತಿಗಳೊಂದಿಗೆ ನಿಮಗೆ ಸಿಗ್ತೀನಿ. ಇದೇ ರೀತಿ ನಿಮಗೆ ಮಾಹಿತಿ ನಮ್ಮ ಕಡೆಯಿಂದ ಬರಬೇಕು ಅಂದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.